ಹಚ್ಚು.
ಏ ಚಿಲುಮೆ ಯಾಕ ನೀ ಹಂಗಂದ್ರ ನೋಡಿ ಎಲ್ಲ ಮಿಜ್ಕೊಂಡ್ ಬಂದು ತುಂಬ್ಕೊಂಡ್ ಬಂದಾನ.
ತಗೋ
ತಗೋಯಪ್ಪ, ಇದು ಒಂದು ಎಲ್ಲ ಉಳ್ದಿತ್ತ, ಇದೊಂದು ಉಳ್ದಿತ್ತು, ಇನ್ನೊಂದು ಮಾಡ್ಸೇ ಬಿಡು. ಮತ್ತೆ ಯಾಕೆ
ಏನು ವಾಂಕ ವಾಂಕ ಆಗೈತ್ಲ ಅದು.
ಕಟ್ಬೇಕಾ ನಿನಗ?
ಕಡ್ಡಿ
ಗಪ್ಪಲು.
ಹಚ್ಚಾಕ ಹಚ್ಚ.
ಏ ನೀ ಗಪ್ ನಿಂದ್ರ, ಇಲ್ಕ ನಾ ಹಚ್ತೀನ.
ಎಂತಾರ ಸೇದಿ ಅದು
ನಾವು
ನನ್ನ ಕೈಯಾಗ ಅಲ್ಲ ಸಿಗರೇಟ್ ಹಚ್ಚಾಕ ಬರ ನೀವು. ಶಿಷ್ಯ ಶಿಷ್ಯ.
ಇವನ್ ಕಡೆ ಇವನ್ ಕಡೆ ಅಂತ ಹಚ್ಚಿಸ್ಕೋತೇನ
ಹಾ ಆಯ್ತು.
ಮಗನ. ತಳಗ ಹಚ್ಕಿಚ್ಚಿ ಅಲ್ಲಿ ಮ್ಯಾಲ ಅದ, ನಾವು ಅಲ್ಲಿ ಹಚ್ಬೇಕ.
ಅವನ ಕೈ ಅಲ್ಲಿಗೆ ಬರ್ತೈತೆ, ಅಟ್ಟ ಅದ ನಾವು.
ಡಾಕ್ಟರ್ ಕರೆಸ್ತೀವಿ ಅಪ್ಪಣೆ. ಓಕೆ, ಯಾಕ ಇನ್ನು ಕೆಲಸ ಕಡ್ದೈತಿ, ಇನ್ನ ಯಾವ ಗಿರೇಕಿನ ಬರೋಲ್ಲ ನಮಗ.
ಹಾ,
ನಮ್ಮ ಮಕ್ಕಕ್ಕೆ ಒಂದಾರ ಬರ್ತಾವಲ್ಲ ಯಾಂಬಲ್ಲ.
ನೀ ಪ್ರಚಾರ ರೀ ಹಂಗ ಮಾಡಿ, ನಾ ಹೇಳಿದಂಗ ಮಾಡಿದೇವ.
ಪ್ರಚಾರ ಬರ್ಜರ್ ಮಣೀನಿ
ಮತ್ತೆ ಯಾಕೋ ಯಪ್ಪ ಬಂದದ ಹಂಗ ಕೈ ಕೊಟ್ಟು ಹೋತು ಜಿಗದ್ಯಾಡಿ.
ಕಡೀಗ ಕುತ್ಕೊಂಡು ಇನ್ನೊಂದಿಟ್ಟು ಹತ್ತಾರ ಬರ್ತಾರ ನೋಡು ನೋಡು.
ನಮ್ಮ ಜೋಳಿಗೆಗಟ್ಟ ಅನ್ನ ಹಾಕಂತದ ಕರಸು ಯಾವ್ದಾರ ಭಕ್ತರನ್ನ
ಬರ್ತಾರ ಬರ್ತಾರ ಬರ್ತಾರ.
ಬರ್ತಾರ. ಬಾ ಒಂದಿಟ್ಟು ನೀತಿ ಬಂದಂಗ.
ಯಪ್ಪ ದೊಡ್ಡಪ್ಪ ಅದಾರನ್ರಿ.
ಅಪರ ಅಪರ
ಯಾರೋ ಭಕ್ತರು ಬಂದಂಗ ಕಾಂತಾರ. ಪಟ್ನ ಐಟಮ್ ಚೇಂಜ್ ಮಾಡಿ, ಚೇಂಜ್ ಮಾಡಿ, ಚೇಂಜ್ ಮಾಡಿ.
ಯಾರು ಮರಿಯಪ್ಪನ? ಬರ್ರಿ ಬರ್ರಿ, ಒಳಗೆ ಬರ್ರಿ, ಒಳಗೆ ಬರ್ರಿ.
ಹೌದ್ರಿ ಅಪ್ಪ, ಮರಿಯಪ್ಪ ನೋಡ್ರಿ.
ಏನಾಗ್ಬೇಕು, ಒಳ್ಳೆ ಟೈಮಿಗೆ ಬಂದ್ರೆ ಮತ್ತೆ ನೀವು?
ನಮ್ಮ ಟೈಮ್ ಸರ್ ಅಲ್ರಿ.
ಹಾ, ಈಗ ಅಜ್ಜಾರ ಅದಾರ ನೋಡ್ಬೇಕಣ್ಣ.
ನೋಡ್ರಿಲ್ಲ, ಮತ್ತೆ ಏನಿದೆ ತಿಳ್ಕೊಂಡ್ ಹೇಳ್ರಿ.
ಹಲೋ.
ಹೆಂಗವ ಮಾಡವ ಹಿಂದೆ ನಿಂತ್ರ ನಾ ಏನ್ ಮಾಡ್ಲಿ? ಮಕ್ಕಳು ನಿನಗೆ ಬೇಕಾ ಏನ ನನಗೆ ಬೇಕು?
ಯಪ್ಪ ನನಗ ಬೇಕಾಗ್ಯಾವ ಯಪ್ಪ.
ಮತ್ತೇನು ಮಾತಾಡವ ಇಲ್ವ? ಅಜ್ಜಾರ ಅದಾರ ಅಂತ ಕೇಳುವಲ್ಲಿ ಏನು ಮಾಡುವಲ್ಲಿ ನಾ ಏನ್ ಮಾಡ್ಲಿ?
ಆಜಾರ ಅಪ್ಪರ ಕೇಳಾಕತ್ತಾರಪ್ಪ, ನಾವ್ ಆಗ ಒದ್ರಿವಿ ಅಪ್ಪ.
ಅಪ್ಪಾರ ಮಾತು ನಾಟಂಗಿಲ್ಲ ಅಂತ ಮೊನ್ನೆ ಹೇಳೀನಿ ನಿನಗ.
ಅಪ್ಪರ ಒಳಗ್ ಕುಂತಾರೇನಪ್ಪ?
ಆಟ ಸುದ್ದಿ ಮುಟ್ಟಿಸಿ ಬರ್ತಾನೆ ನಿಂದಿರ್ಲ.
ಮುಟ್ಟಸ್ ಬಾಯಪ್ಪ.
ಅಪಾರ ಅಪಾರ,
ಕೂಗಿಕೊಳ್ಳಲು ಕಾರಣವೇನಪ್ಪ?
ಮಕ್ಕಳ ಫಲಾಪೇಕ್ಷೆಗಾಗಿ ಇಬ್ಬರು ದಂಪತಿಗಳು ಹೊರಗಡೆ ಕಾಯಕತ್ತಾರು, ಮತ್ತೆ ಕರ್ಕೊಂಡ್ ಬರ್ಲಿ ಏನ್ ಹೆಂಗ ಮಾಡ್ಲಿ?
ಆದಿತ್ಯ ಪುಷ್ಯ ಗುರು ಸ್ಪೃಶ್ಯ ಯೋಗೆ ಬದಾನುರಾಗ ವೈಜಯಂತಿ ಮಾಲ ಈ ಸರೋಜ ಅಶ್ವತಾಯ ನಮಃ. ಇರಲಿ ಇರಲಿ, ಬಂದ ಕೆಲಸ ಆಗೋದು ಅಡ್ಡಿಲ್ಲ.
ಒಳಗ್ ಕಳಿಸ್ಲಿ?
ನೋಡು ಭಕ್ತ, ಅವರು ಬಂದ ವೇಳೆ ಚೆನ್ನಾಗಿದೆ, ಕೆಲಸ ಪಾಸಾದರೂ ಆಗಬಹುದು. ಬೇಗನೆ ಲಿಂಗ ಪೂಜೆ ದರ್ಶನಕ್ಕೆ ಒಳಗಡೆ ಕಳಿಸು.
ಆಯ್ತ್ರಿ ಮಾಡವ, ಏನ ಕೆಲಸ ಪಾಸ್ ಆಗುವಂಗ ಕಾಣ್ತತಿ.
ಹೇಳ್ರಿ ಅಪ್ಪ.
ಅಪ್ಪಾರ ಈಗ ಲಿಂಗ ಪೂಜೆ ಕೂತಾರ, ಈಗ ಹೋದ್ರೆ ಏನಾರ ಒಂದಿಟ್ಟು ಕೆಲಸ ಆದ್ರೂ ಆಗಬಹುದು. ಹೋಗ್ತೀರ ಒಳಗ?
ಮಕ್ಕಳ ಸಂಬಂಧ ಬಂದೀವ್ರಿ. ಹಲೋ, ಮಕ್ಕಳ ಸಂಬಂಧ ಬಂದೀವ್ರಿ ಅಪ್ಪ, ಅದ್ರ ಸಂಬಂಧ ಬಂದೀವಿ. ಒಟ್ಟು ಕಳಿಸ್ಕೊಡ್ರಿ, ಒಳಗೆ ಪುಣ್ಯ ಆಗ್ತತಿ.
ಹೋಗಿ ಬರ್ರಿ ಭಕ್ತರೇ, ನಿಮಗಾಗಿ ಕಾಯ್ತಾ ಇದ್ದಾರೆ ನಮ್ಮ ಗುರುಗಳು. ಹೋಗಿ ಬರ್ರಿ.
ಆಯ್ತು ರೀ ಅಪ್ಪ, ನೀವು ಹೇಳಿದ ಕೂಡಲೇ ಹೋಗ್ತೀವ್ರಿ. ಮಕ್ಕಳು ಬೇಕಾಗ್ಯಾವಲ್ಲ, ಹೋಗಬೇಕು.
ಅಪ್ಪಾರ ಅಪ್ಪಾರ ಪೂಜೆ ಮಾಡಾಕತ್ತಾರು.
ಪೂಜೆ ಲಿಂಗ ಪೂಜೆಕನ ಕೂತಾರ ಅವ್ರೀಗ. ಈಗ ಹೋಗುದು, ದರ್ಶನ ತಗೊಳುದು, ಬಂದ್ಬಿಡುದು.
ಹಂಗಾದ್ರ ಪೂಜೆ ಟೈಮಿಗೆ ಬಂದೀವ ಅಂದ್ರ ನಮ್ ಕೆಲಸ ಆಗ್ಬೋದೇನ್ರಿ ಅಪ್ಪ?
ನಿಮ್ದು ಕೆಲಸ ಕತಿ, ಅಜ್ಜಾರ್ದು ಕೆಲಸ ಕತಿ, ನಮ್ದೇನೈತಿ ಇಲ್ಲಿ? ಹೋಗ್ರಿ ಹೋರಿ, ಒಳಗ್ ಹೋರಿ, ಒಳಗ್ ಹೋರಿ.
ಐದ್ ರೂಪಾಯಿ ಕೊಟ್ಟ ಅಜ್ಜಾರ್ ಕಾಲ್ ಬೀಳ. ಐದ್ ರೂಪಾಯಿ ಕೊಟ್ಟ ಐದ್ ಇಲ್ಲ ಬಾ.
ಏ ಮಳೆ, ಒಂದ್ ಕೆಲಸ ಮಾಡ. ಈಗ ಅಜಾರ್ ಪಾಸ ಮಾಡ ಅಂತ ಹೇಳಿದ್ರ ಹಿಡಿ, ಇದನ್ನ ಒಂದ್ ಹತ್ತು ರೂಪಾಯಿ ಕೊಡ್ತೀನಿ ತಗೋ.
ಏ ದರ್ಶನ ಮಾಡ್ಕೊಂಡ್ ಬರೋರು ಇಬ್ರು ಕೂಡ ಒಳಗ್ ಹೋಗಿ ಮೊದಲ.
ಇದನ್ನ
ಗಪ್ರಿ ಅಪ್ಪ, ಆಮ್ಯಾಗ ದರ್ಶನ ತಗೊಂಡು ಗಪ್ರಿ.
ಹತ್ತು ರೂಪಾಯಿ ಕೊಡ್ತೀನಿ ತಗೋ.
ಹಾ ಹಾ, ಹಂಗ ಮಾಡ್ತಿದ್ರ ಹಂಗ ಮಾಡ್ರಿ.
ಈಗ ಅಜ್ಜಾರ್
ಅಲ್ಲ, ನೀನು ಬಂದಿದ್ರ ಗಾವಿತ್ತು, ನಿನಗೂ ಮಾಡ್ತಿದ್ರ ಆಶೀರ್ವಾದ.
ಈಗ ಹತ್ತು ರೂಪಾಯಿ ಕೊಟ್ಟನು ತಗೋ. ಅಜ್ಜಾರ್ ಮುಂದೆ ದಕ್ಷಿಣ ಇಡ, ಅವ್ರ ಮುಂದೆ ಮುಚ್ಕೊಂಡ್ ಕುಂಡ್ರ. ಏನ ಅಕಸ್ಮಾತ್ ತಪ್ಪಿ ಅವ್ರ ಪಾದ ಮುಟ್ಟಿ ಸ್ವಾಮಾಡಿಗೆ ಮಾಡಿ ಯಾಕತ್ ಕೇಳ, ಅವ್ರ ಪಾದ ಬಳ್ನ್ಯಾಗ ಭಾಳ ಶಕ್ತಿ ಐತಿ. ಒಂದ ಬಳ್ಳ ನಿನಗೆ ಹನಿಗೆ ಹತ್ತೋ, ನೀ ಒಳಗ್ ಬಿದ್ದಿ, ನನಗ್ ನಿದ್ದಿ.
ಏನು ಓಟ ಓಟ ಹಚ್ಚಿ ಗಪ್ಪ ಆಶೀರ್ವಾದ ತಗೋತೀನಿ.
ಆಟ ಮಾಡ.
ಓಂ ಶತಬ್ರಹ್ಮ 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 ಎದ್ದು ಹೋತು.
ಹಾ ಇಲ್ಲ
ಯಪ್ಪ ಆಶೀರ್ವಾದ ಮಾಡ್ರಿ.
ಓಂ ಶಟ ಬ್ರಹ್ಮ ಶಟ ಬ್ರಹ್ಮ ಶಟ ಬ್ರಹ್ಮ.
ಬರ್ರಿ.
ಅಲ್ರಿ ಇವ್ರ ಅಜ್ಜಾರ್ ಹಿಂಗ್ಯಾಕ್ ಮಾಡಾಕ್ತಾರ್ರಿ ಒಮ್ಮಿಗಿಲೆ? ಏನು ಅವನವನು ಏನು
ಏ
ಅಲ್ಲೋ ಅಲ್ಲೋ ಮರಿಯಪ್ಪ,
ಅಲ್ರಿ, ಬಹುಶಃ ಇವ್ರಿಗೆ ಗುಂಡಿ ಶೈಲಿ ಕಾಣ್ತತಿ.
ಏನು
ಆಕಳ ಆಸ್ಪತ್ರೆಗೆ ಒಯ್ರಿ ಇವ್ರನ್ನ, ಮೂರು ತಿಂಗಳು ಅಡ್ಮಿಟ್ ಮಾಡಿಬಿಡ್ರಿ.
ಅಲ್ಲೋ ಮರಿಯಪ್ಪ, ಮಕ್ಕಳು ನಿನಗೆ ಬೇಕಾಗ್ಯಾವ, ಅಕ್ಕಿಗೆ ಬೇಕಾಗ್ಯಾವ?
ಹಾ ಹೇಳಪ್ಪ. ಇಬ್ಬರಿಗೆ ಬೇಕಾಗ್ಯಾವ.
ಇಬ್ಬರಿಗೂ ಬೇಕಾಗ್ಯಾವ.
ಹೌದು.
ನಾವು ಹೆಣ್ಣು ಮಕ್ಕಳಿಗೆ ಅಡ್ಡ ಕೊಡ್ತೀವಿ, ಗಂಡು ಮಕ್ಳಿಗೆ ಪ್ರವೇಶ ಇಲ್ಲ ಒಳಗಲ್ಲಿ. ಲಿಂಗ ಪೂಜೆ ನಡೆದಿರ್ತೈತೆ ಅಲ್ಲಿ.
ಏ ಏನ್ರಿ ಹೋಗನ್ನವ್ರು ನೀವು, ಬ್ಯಾಡ ಅನ್ನೋರು ನೀವು.
ನಾನು ಮಾಳವಗಟ್ಟ ಹೋಗಂದನ, ನಿನಗೆ ಹೋಗಂದಿಲ್ಲ. ಅಲ್ಲೋ ನಮ್ಮ ಅಜ್ಜಾರ ಮಂತ್ರ ಮಾಳವ್ಗ ಹಾಕುವಾಗ ನಿನ್ನ ಮೇಲೆ ಬಿತ್ತಂದ್ರ ನೀ ಹೊಟ್ಟೆಲಿ ಅದಂದ್ರೆ ಡಿಲಿವರಿ ಎಲ್ಲಿ ಮಾಡಿಸ್ಕೋತ ನಾವು?
ಇದನ್ನ ಇದನ್ನ ಮೊದ್ಲೇ ಹೇಳ್ಬೇಕ್ರಲ್ಲ, ಅಲ್ಲೇನು ಬಗಾಕ್ ಹೋಗಿದ್ದೀವ.
ಕೇಳಬೇಕಪ್ಪ. ನಮ್ಮಂತ ಹೊರಗೆ ಎದಕ್ಕೆ ನಿಂತು ನಾವು ಇಲ್ಲಿ ಗೋಟ್ ನಿಂದ್ರಿಸೇ ಬಿಟ್ಟಾರ ನಮ್ಮನ್ನ ಇಲ್ಲಿ ಹೊರಗೆ.
ಮೊದ್ಲೇ ಹೇಳಿದ್ರೆ ಹೋಗಿರ್ಕಿಲ್ಲ, ಜಟ್ ಕಡ್ತಿ.
ಈಗೂ ಏನಾಗಿಲ್ಲ ಮಾಳವ, ನೀವು ಒಬ್ಬಕ್ಕೆ ಹೋಗವ.
ಆಯ್ತ್ರಿ ಅಪ್ಪ.
ಮಾಳು, ಅಷ್ಟ ದೂರ ಪಾದ ನಮಸ್ಕಾರ ಮಾಡಿದರೆ ಮಕ್ಕಳ ಫಲ ಹೇಗೆ ಬರ್ತದೆ? ಬಾ ಬಕುತಳೆ, ಇಲ್ಲಿ ಬಾಜು ಕುತ್ಕೊಂಡು ಬಾ, ಕುಳಿತುಕೋ ಕುಳಿತುಕೋ.
ಏ ಮರಿಯಪ್ಪ, ಅವ್ರ ಕೆಲಸ ಸ್ಟಾರ್ಟ್ ಆತ. ನೀ ಎರಡು ಸಣ್ಣ ಅಜ್ಜಾರ್ ಚಾಕ್ರಿ ಮಾಡ್ತೇನೆ ನಟ.
ಮಾಡ್ಬೇಕ್ರಲ್ಲಪ್ಪ, ಮಕ್ಕಳು ಬೇಕಾರ.
ಎಲ್ಲ ಇದ್ರು ಒಡ್ರು ಉಡಿಲಿ ಅಲ್ಲ, ಹೆಂಗ್ ಹೇಳ್ಕೊತೈತಿ ನೋಡು ಅಂತೀನಿ. ಅಲ್ರಪ್ಪ, ನಮಗ ನಿಮಗ್ ಬಳಕೆ ಆಗಂಗಿಲ್ರಿ ಅಪ್ಪ.
ಬಳಿಕೆ ಆಗಲ್ಲ, ಬಳಿಕೆ ಎಲ್ಲ ಆಗುತ್ತೆ. ಜಾತಿ ವಿಜಾತಿ ಅನ್ನಬೇಡ, ದೇವನ ದೇವನ ಅಲುದೂತನೇ ಅಂತ ಸರ್ವಜ್ಞನೇ ಹೇಳಿರುವಾಗ ಈ ನಮ್ಮಲ್ಲಿ ಜಾತೀಯತೆಗೆ ಆಸ್ಪದವೇ ಇಲ್ಲ. ಬಾ ಬಕುತಳೆ, ಮಗ್ಗಲಲ್ಲಿ ಕುಳಿತುಕೋ. ಭಕ್ತಳೆ,
ಅಪ್ಪಾರ ಅವ್ರ ಏನ್ ಯಾಕೆ ಮಾಡ್ಕೊರಕ್ರಿ, ನನ್ನ ಮಕ್ಳ ಆಟ್ಕೊಡ್ರಿ ಸಾಕು ನನಗೆ.
ಮಕ್ಕಳ ಕೊಡ್ಬೇಕಾ?
ಅಪ್ಪಾರ ನಮ್ಮ ಮನೆಗೆ ಬರ್ತೀರೇನು ಊಟಕ್ಕೆ?
ನಿಮ್ಮ ಮನೆಗೆ ಊಟಕ್ಕೆ ಬರೋದಾ? ಓ, ನೀವು ಪ್ರೀತಿಯಿಂದ ಕರೆದರೆ ನಾವು ಅದನ್ನು ಮಾಡಬಲ್ಲೆವು.
ನನಗೂ ಅಷ್ಟ ಬೇಕಾಗೈತ್ರಿ ಅಂತೀನಿ. ಇವನ್ ಹೆಂಗಾರ ಮಾಡಿ ಆಟ ಆಡಿಸಿ ಗೂಟ ಹುಗದ ಕಳಿಸ್ತೀನಿ. ಅಪ್ಪಾರ ಬಂದ್ರಂದ್ರ, ಅಪ್ಪಾರ ನೀವು ಬಂದ್ರಂದ್ರ ನಿಮ್ ಇಕ್ಕರ್ಸಿ ಬಗ್ಗರ್ಸಿ ಉಕ್ಕರ್ಸಿ ಕಳಿಸ್ತೈತಿ ನನ್ನ ಜೀವ.
ನನಗೂ ಹಂಗ ಆಗಾಕತ್ತೈತೆ ಭಕ್ತಳೆ. ನಿಮ್ಮ ಮನೆಗೆ ಬರೋದಂದ್ರ ನನಗೂ ಒಂಥರ ಉಕ್ಕರ್ ಸಾಕತ್ತೈತಿ.
ಆಯ್ತ್ರಿ ಅಪ್ಪ, ಮಂಗಳವಾರ ದಿವಸ ಮನಿಗ್ ಬರ್ರಿ, ನಮ್ಮ ಮನ್ಯಾಗ ಕಡಿಮಿನ ಕಾಳಗೈತ್ರಿ ಅಪ್ಪ.
ಕಡುಬಿನ ಕಾಳಗೈತಿ ಮಂಗಳವಾರ ದಿವಸ. ಓ, ಅವಶ್ಯವಾಗಿ ಬರ್ತೀವಿ, ಅವಶ್ಯವಾಗಿ ಬರ್ತೀವಿ.
ಯಪ್ಪ ನೀವು ಸುಳ್ಳು ಹೇಳಬಾರ್ದ್ರೇ ಮತ್ತ.
ಏಹ್, ನಿನ್ನಂತ ಸುರಸುಂದರಿಗೆ ಸುಳ್ಳು ಹೇಳಿ ನಾನ್ಯಾವ ಪಾಪಕ್ಕೆ ಗುರಿಯಾಗಲಿ? ಹಂಗಾದ್ರ ನಿನ್ನ ಹೆಸರು ಏನಂದೆ ಭಕ್ತಳೆ?
ನನ್ನ ಹೆಸರು ಮಾಳವ್ರಿ ಅಪ್ಪ. ಅಲ್ರಿ, ಮನಿಗ್ ಬರ್ತೀನಂತ ಅನ್ನಕತ್ತೀರಿ, ಮನಿಗ್ ಬರ್ತೇಬೇಕಂತ ಹೇಳಿ ಕೈ ಮ್ಯಾಗ ಕೈ ಹಾಕಿ ವಚನ ಕೊಡ್ರಿ ಅಪ್ಪ.
ಯಾರು ಬೇಡ ಅಂತಾರ, ಮುಂದೆ ಎದ್ದು ಹೋಗಿ ನೋಡ್ರಿ, ಅಲ್ಲೇ ವಚನ ಕೊಡ್ತೀನಿ ಬಾ ನಿನಗೆ. ಇಲ್ಲಿ ಬಾ.
ಅಲ್ರಿ ಬುದ್ಧಿ, ಈಗ ನಮ್ಮ ಆಕೆಗೆ ಮಂತ್ರಸು ಶುರು ಆಗಿರ್ಬೇಕ್ರಲ್ಲೇ.
ಈಗ ಪ್ರಥಮ ಮಂತ್ರ ಪ್ರಯೋಗ ಮಾಡಾಕತ್ತಾರ.
ಹ್ಞೂ
ಯಾಕಂದ್ರೆ ಭಾಳ ದಿವಸದಿಂದ ಹೊಟ್ಟೆಲಿ ಆಗಿಲ್ಲಕ್ಕಿ. ಯಾಕಂದ್ರೆ ಒಮ್ಮಿಗ್ಲೆ ಮಂತ್ರ ನಾಟಂಗಿಲ್ಲ. ಒಂದಿಟ್ಟು ತಡ ಆಕತಿ, ಇನ್ನೊಂದಿಟ್ಟು ಕುಂಡ್ರಲೆ, ಇದೊಂದು ಕಾಲು ಹಿಚ್ಚಕ್ ಒಂದಿಟ್ಟು.
ಮಾಳು ಬಾ, ಮಾಳು ಬಾ. ಏನ ನಿನ್ನ ಕೈಯ, ಏನ ನಿನ್ನ ಗ ಗ ಗಲ್ಲ, ಏನ ನಿನ್ನ ತುಟಿ, ಇದನ್ನೆಲ್ಲ ನೋಡಿ ನನಗೊಂಥರ ಜುಮ್ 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 ಅನ್ನಕತ್ತೈತಿ.
ಚೆಲ್ಲಿತೋ ಚೆಲ್ಲಿತೋ ಪಾಯಸ ಚೆಲ್ಲಿತೋ, ಗಿಲ್ಲಿತೋ ಗಿಲ್ಲಿ.
ಅಪ್ಪರ, ನೀನು ನೋಡಿ ನಮಗೂ ಅಪ್ಪರ ಆ ತಂಡಿಗೆ ಮಣದ ಬಿಟ್ಟತೇನ್ರಿ ಅದು?
ಏನು ಒಂದೇ ಪ್ರವಾಸಕ್ಕೆ ಬಂದದ್ದು ಹೊಳ್ಳಿ ಈಗ ಬರ್ತೇವ,
ಅಲ್ಲ, ತಂಡಿಗೆ ಏನ ಮುಣ್ಕೊಂಡ ಬಿಟ್ಟತಲ್ರಿ ಅದು?
ಮಲ್ಕೊಂಡ ಬಿಟ್ಟತಿ.
ಅಪ್ಪರ, ನಿಮ್ ನೋಡಿದ್ರ ನನಗೂ ಹಂಗಂಗ ಹೆಂಗೆಂಗ ಆಗ್ತೈತ್ರಿ
ಹಿಂಗ್ ಬಿಟ್ಟಾಗ
ಚೆಲ್ಲಿತೋ ಚೆಲ್ಲಿತೋ ಪಾಯಸ ಚೆಲ್ಲಿತೋ.
ಅಪ್ಪರ.
ಸಾಕ.
ಯಾಕೋ ಹವಾಜ?
ಅವ್ರ ಬಗೆಹರ್ದತ್ ಬಾ, ಫುಲ್ ಕ್ವಾರ್ಟರ್ ಕುಡ್ದಾರ, ಮುಂದಿನ ಮಾತು ಮಾತಾಡ್ದಾರ ಅವ್ರು. ಈಗ ನಮ್ಮದ ನಾವು ಹೊಡ್ಕೊಂಡು ಒಂದು ಗಜ್ಜು ಹಾಕಿ.
ಅಪರ ಅಪರ ಇಲ್ಲಿ ಬ್ಯಾಡ್ರಿ, ಯಾಕಂದ್ರೆ ನನ್ನ ಗಂಡ ಅಲ್ಲಿ ಕುಂತೈತ್ರಿ.
ಹ್ಮ್
ಅಲ್ಲ, ಏನಕ್ಕೇನಾರ ಆದ್ರ ನಿಮ್ಮ ಸೊಂಟ ಮುರಿತೈತ್ರಿ. ಮನಿಗ್ ಬರ್ರಿ, ಈ ಎಲ್ಲ ವ್ಯವಸ್ಥೆ ಮಾಡ್ತೀನಿ.
ಯಾವಾಗ
ಅದ್ರ ಕೆಲ್ಸ ಮುಗ್ದೈತಿ ಬಿಡ್ರಿ, ಅದು ಸೀನಿಯನ್ ಗತಿ.
ಅಯ್ಯ ಮಕ್ಕೊಂಡೈತಿ. ಅಲ್ಲ ಮಾಳು, ನಿಮ್ಮ ಮನೆಗೆ ನಾನು ಬಂದಾಗ ಈ ನಿನ್ನ ಗಂಡನೋ ಪೀಡ ಇದ್ರೆ ಹೆಂಗ?
ಏನ್ರಿ ಅಪ್ಪ? ಹ್ಞೂನ್ರಿ ಅಪ್ಪ. ಅದ್ರ ಬಗ್ಗೆ ಯಾಕೆ ವಿಚಾರ ಮಾಡ್ತೀರಿ ಅಪ್ಪ? ಅದ್ರ ಬಗ್ಗೆ ವಿಚಾರ ಮಾಡ್ಬೇಡ್ರಿ. ಏನಾರ ಸುಳ್ಳು ಒಂದ್ ಸೊಟ್ಟ ಅಂತ ಹೇಳಿ ಯಾವ ಊರಿಗಾರ ನಾನು ಕಳಿಸ್ ಕಳಿಸ್ತೀನ್ರಿ. ಅದ್ರ ಬಗ್ಗೆ ನೀವು ವಿಚಾರ ಮಾಡಕ್ ಹೋಗ್ಬೇಡ್ರಿ ಅಪ್ಪ.
ಹೌದಾ?
ನಾಳೆ ಬರೋ ಮುಂದ್ರಿ ಅಲ್ಲಿ ಕುಂತತಿ ಅಲ್ರಿ ಶಿವ ಹರ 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 ಅಂತ ಹೇಳಿ ನಿಮ್ ಶಿಷ್ಯ ರೀ, ಅವನು ಕರ್ಕೊಂಡ ಬಂದ್ ಬಿಡ್ರಿ.
ಹ್ಮ್ ಇಲ್ಲ. ಹಾ, ಏ ಅವನ್ ಯಾಕೆ ತರುದ?
ಅಯ್ಯ,
ಅಡ್ಗೋಡಿ ಅಡ್ಗೋಡಿ ಹಾಕತ್ತಿ ಅದು ನಮ್ಮಿಬ್ಬರು ನಡುವು, ಅದನ್ನ ತಂದು ಏನ್ ಮಾಡುದು?
ಹಂಗ ಅನಿಬೇಡ್ರಿ ಅಪ್ಪ, ನಮ್ಮ ಮನ್ಯಾಗ ನಮ್ಮ ಅಕ್ಕದಾಳ.
ಹೌದಾ?
ಹ್ಞೂನ್ರಿ ಅಪ್ಪ.
ನಿನ್ನಂಗ ಅದಾಳ, ನಿನಕಿಂತ ಚಂದ ಅದಾಳ,
ಅಲ್ರಿ ಅಲ್ರಿ ಅಪ್ಪ, ಅಲ್ರಿ
ಅಯ್ಯೋ, ನಮ್ಮ ಅಕ್ಕ ಭಾರಿ ಚಂದದ.
ನಿನಕಿಂತ ಚಂದ.
ಅಪ್ಪ, ಮಂತ್ರ ಮುಗಿದು ಇಲ್ಲೋ ಇನ್ನ?
ಈಗ ನೆನಪಾತ ನಿಮಗ?
ಓಂ ಶಿವ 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 ಶಿವ.
ಓ ಹರ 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 ಹರ, ಏನದು ಗದ್ದಲ?
ಸುಮ್ಮ ಕುಂದಿರೋ, ಈಗ ಚಾಲು ಆಗೈತಿ ಮಾಳು.
ಏನ್ರಿ ಅಪ್ಪ?
ಮತ್ತೆ ಹೆಂಗ್ ಮಾಡೋದತ್ತಿ ಈಗ?
ನಾಳೆ ಬಂದ್ ಬಿಡ್ರಿ ಅಪ್ಪ. ಅವ್ರನ್ನ ಕರ್ಕೊಂಡ ಅಲ್ಲೇ ಎಲ್ಲಾ ಮನ್ಯಾಗ ನಾನು ಎಲ್ಲಾ ತರ ಮಾಡಿ ಇಟ್ಟಿರ್ತೇನ್ರಿ ಅಪ್ಪ, ಮರಿಬೇಡ್ರಿ ಅಪ್ಪ.
ಏಹ ಹಂಗ್ಯಾಂಗ ಮಾಡೋದು, ಒಳ್ಳೆ ಬರ್ತೀವಿ. ಮತ್ತೆ ಇನ್ನೊಂದು ಮಾಳು, ನಾವು ಮತ್ತೆ ಹಗಲೊತ್ತಿನಲ್ಲಿ ಬರಂಗಿಲ್ಲ.
ಹೇಳ್ರಿಪ್ಪ. ಯಾಕ್ರಿ ಅಪ್ಪ?
ಯಾಕಂದ್ರ ನಮ್ಮ ಭಕ್ತರ ಕಾಟ ಭಾಳ ಐತಿ.
ಹ್ಞೂನ್ರಿ
ರಾತ್ರಿ ಮಾತ್ರ ಯಾವಾಗ ಬೇಕಾದಾಗ ಹೇಳಿ ಪಟಕ್ಕನ ಎದ್ದು ಬರ್ತೀವಿ.
ಹ್ಞೂನ್ರಿ. ಎದಕ್ರಿ ಅಪ್ಪ?
ಊಟ ಮಾಡಕ ಗೀರ್ಗಿರಿ ಒಗ್ಯಾಕ.
ಹೆಂಗ್ರಿ? ಆಯ್ತ್ರಿ ಅಪ್ಪ, ಮರಿಬೇಡ್ರಿ, ಅಲ್ಲಿಗೆ ಬಂದ್ ಬಿಡ್ರಿ.
ಏ ಬರ್ತಿಲ್ಲ.
ಹಂಗಾರ ನಾ ಏನ್ ಆಶೀರ್ವಾದ ತಗೊಂಡು ಬಲ್ರಿ ಅಪ್ಪ?
ಅಲ್ರಿ
ಓಂ ಹರ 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 ಹಟ್ಟಾತ.
ಅಲ್ರಿ ಅಪ್ಪ, ಇನ್ನ ಮಂತ್ರಸದ್ ಮುಗ್ದತ್ತೆ ಇಲ್ಲ?
ಏ ಈಗ ಮುಗಿದ್ರಾಗ ಐತ್ಕಪ್ಪ ನಿಂದೊಂದು ವಾಪಸ್ ಹೊಡ್ಕೋಕೋ ಗೋಪಾಲ್ ಬೆಣ್ಣ ಹತ್ತತ್ತ. ಏನ್ ಏನ್ ಎಲ್ಲಾರ ಹೋಗ್ಕಳ
ಅಪ್ಪಾರ, ನನ್ನ ಗಂಡ ಹೊರಗ್ ಕೂತೈತ್ರಿ, ನಾ ಏನ್ ಹೋಗಿ ಬಲ್ರಿಪ್ಪ.
ತಾಳು ತಾಳು ಮಾಳು, ಹಂಗ ಹೋಗ್ಬೇಡ. ಏ ಸಿದ್ಧ, ಸಿದ್ಧ ಎಲ್ಲಿ ಹೋದ ಹಾಳಾಗ್ಯಾ?
ಸತ್ಯೋ
ಆಕೆ ಭಕ್ತಳ ಹೊಕ್ಕಳಂತ ಒಳಗೊಂದ್ ಎರಡು ದಿನ ಬಾಳೆಹಣ್ಣ, ಖಜೂರಿ, ತುಪ್ಪ, ಹಾಲು ಏನೇನೈತೆ ಕೊಟ್ಟು ಕಳ್ಸಿ ಪಾಪ ಸ್ವೀಕಾರ ಮಾಡ್ಕೊಂಡು ಉಳಿ ಚಂಜಕ್ಕ
ತಂದಿಟ್ಟ ನನ್ನ ಮಗ ಬಾಳ
ಅದ ಹೋಗಲಿ.
ನೀನು ಬಾ, ಅದನ್ನ ಎಳಸ್ ಫಿಗರ್ ಹೆಂಗ್ ಕೂತತ್ ನೋಡ್, ಗಿಡದಾಗ ಮಂಗ್ಯ ಏರ್ದಂಗ್ ಕೂತ್ ಬಿಟ್ಟೈತಿ.
ಓ ಮಹಾರಾರ, ಓ ಮಹಾರಾರ, ಓ ಮಹಾರಾರ, ಕಳ್ಸ ಕಡೆ ಹೋಲಿ, ಇದೊಂದು ಬಂದ್ ನಿಂತೈತಿ ಇಲ್ಲಿ.
ಚಂದಾಗಿ ತಗೋ ಆಚಾರ, ದೊಡ್ಡ ಆಚಾರದ ಹಸಿರು ತಗೋ, ಸಣ್ಣ ಆಚಾರದ ಹಸಿರು ತಗೋ.
ಓ ಮಹಾರಾರ, ಓ ಮಹಾರಾರ,
ಯಪ್ಪ ನಾ ಹಿಡ್ಕೊಲಿ ಅಲ್ಲ, ಪಾದ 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 ಪಾದ
ಬ್ಯಾಡ ಬ್ಯಾಡ ಬ್ಯಾಡ, ಮನ್ಕೊಳಕತ್ತೈತಿ. ನೋಡಿದ್ರೆ ಹೆಂಗಾಗೈತಿ ಪಾಪ, ಎದ್ದ ನಿಂತಿರುವುದು.
ಅಪ್ಪರ್ ನಾ ಹಿಡ್ಕೋತೀನ್ರಿ.
ಬ್ಯಾಡವ, ಏ ಬಿಡು, ಒಳ್ಳೆ ಮುಟ್ಟಬೇಡ, ಮತ್ ಬಾಯಾಗ ಇಟ್ಕೋತ ನೋಡ್ ನಾನು ಅದನ್ನ.
ಅಲ್ಲ ಹ್ಞೂ ಅದನ್ನ ಬಾ
ಅಯ್ಯ ಅಯ್ಯ ವಾಲ್ಯತತಿ.
ಯಪ್ಪ, ನಾನು ಪಾದ ಪೂಜೆ ಮಾಡ್ತಾನು, ನಮಗಟ್ ಪ್ರಸಾದ ಕೊಡ್ರಲ್ಲ.
ಅಪ್ಪರ.
ಪ್ರಸಾದ ಪ್ರಸಾದ ಪ್ರಸಾದ. ಇಲ್ಲೇ ಸಿದ್ಧ,
ಓ ಯಪ್ಪ ಇಲ್ಲೇ ಅದನ
ಇದಕ್ಕಟ್ಟ ಏನಾರ ಒಣ ಚುನ್ಮರಿಗೆ ಒಗದ್ ಕಳ್ಸಲೇ ಹೋಲತ್ತ ಪೀಡ. ಒಳ್ಳೆ ಶೀನಾಗ ಅಡ್ಡ ಬತ್ ನೋಡಿದ್, ಏನೇನೋ ಅಟ್ಟ ಹಿಡಿಯಾಕತ್ತಿತ್ತು.
ಆತ್ರಿ ಯಪ್ಪ, ಕೊಟ್ಟು ಕಳಿಸ್ತಾನ. ನಡಿಯೋ ಮರಿಯಪ್ಪ ನಡಿ.
ನಡೀತೀರಿ ಅಪ್ಪ, ನೀವು ಹೇಳ್ದಂಗ ಮಕ್ಕಳು ಬೇಕಲ್ಲ, ಅದ್ರ ಸಂಬಂಧ.
ಯಪ್ಪ ಬರ್ಲಾ? ಆಶೀರ್ವಾದ ಮಾಡ್ತೀರಿ?
ಬರ್ತೀಯ ಮಾಳು, ಮರಿಬ್ಯಾಡ.
ನೀವು ರಾತ್ರಿ ಬರೋದು ಮರಿಬ್ಯಾಡ, ಸತ್ತಿಟ್ಟೇನಿ
ಅಯ್ಯೋ ಇನ್ಯಾಂಗ ಮರಿಲಿಯ?
ರಾತ್ರಿ ಮನೆಗೆ.
ಏನಾಟ ಏನಾಟ ಉಡ್ಯಾಂದ ಇಡೋದನ್ನ
ಏನು
ಮಾಳವ ಮಾಳವ
ಇದನ್ನ ಇಡ್ತಾನ.
ಈ ಬ್ಯಾಡ ಮಕ್ಕಳಾಕತ್ತೈತಿ.
ಮಕ್ಕಳ ಬೀಜ, ಮಕ್ಕಳ ಬೀಜ.
ಮಕ್ಕಳ ಬೀಜ ಕೊಡ್ತಾನ ಕೊಡ್ತಾನ ಒಳಗೈತಿನ ಅದ.
ಮಾಳವ ಅವ ಒಂದಿಟ್ಟ ಕುದುರೆ ಜಡ್ ಐತಿ, ಮತ್ತ ಎಲ್ಲಾರು ಇದನ್ ಮಾಡಿ ಏನೋ ಹೋಗ್ಯವ ನಿಮ್ಮ ಗಂಡ ಕಾಯಾಗ್ತಾನ ಮಠದೊರಗ.
ಆಯ್ತ್ರಿಪ್ಪ, ಆಶೀರ್ವಾದ ಮಾಡ್ರಿ.
ತಡಿ ಓ, ಈ ಕೆಲಸ ಚಾಲು ಆಗೈತೆ ತಡಿ.
ಶಿವ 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 ಶಿವ.
ಯಪ್ಪ ಹೋಗಿ ಬರ್ಲ್ರೆ, ಒಂದ್ ತಾಸು ಮುನ್ಕೊಂಡು ಆವ
ಹಂಗ ಆಕೆ ಹೆಂಗ ಆತ್ ನೋಡಪ್ಪ. ಉಡಿ ತುಂಬ್ತಾನ
ಇಸ್ರಿಕೆ. ಅಪ್ಪರ ಬರ್ಲಿ, ಅಪ್ಪರ ಅಪ್ಪರ ಕೈ ತೆಗೀರಿ.
ಅರ್ಧೋಟ ಆತ. ಅಯ್ಯ ತಗದ್ನಿ, ತಗದ್ರ ಹಾಸ್ಕೊಳ್ದಿಲ್ಲ.
ಆಯ್ತ್ರಿ.
ಅವ ಮಾಳವ ಅವನ ಕೈಯ ಬಾಯ ಸುದ್ದಿಲ್ಲ, ಅವ ಇಟ್ಕೊಳ್ದನ ಅಲ್ಲೇ.
ಸುಮ್ಮರು ಆಟ್ಕೊಂಡಾಗಿ ಬರ್ಬೇಡ.
ಹರ ಹರ ಶಿವ.
ಈಗ ಟೆಬಸಾಕತ್ತೈತಿ ಪಾಪ.
ಹದಿನಾರರ ಹುಡುಗಿ ಬಂದಾಳ ಹದಗ, ಕೊಡ್ತೀನಿ ಅಂತಾಳ ಪ್ರೀತಿಯ ಪದಕ.
ಹೌದಾ?
ಮೊದಲ ಜವಾರಿ ಮನಕ ಬಂದರ ಬಾವಮ್ಮೆ ಕನಕ. ಮೊದಲ ಜವಾರಿ ಮನಕ ಬಂದರ ಬಾವಮ್ಮೆ ಕನಕ. ಹದಿನಾರರ ಹುಡುಗಿ ಬಂದಾಳ ಹದಕ, ಹದಿನಾರರ ಹುಡುಗಿ ಬಂದಾಳ ಹದಕ, ಕೊಡ್ತೀನಿ ಅಂತಾಳ ಪ್ರೀತಿಯ ಪದಕ. ಮೊದಲ ನೀ ಮೊದಲ ನೀ ಮೊದಲ ಜವಾರಿ ಮನಕ ಬಂದರ ಬಾವೊಮ್ಮೆ ಕನಕ. ನೀ ಮೊದಲ ಜವಾರಿ ಮನಕ ಬಂದರ ಬಾವೊಮ್ಮೆ ಕನಕ. ಹದಿನಾರರ ಹುಡುಗಿ ಬಂದಾಳ ಹದಕ, ಹದಿನಾರರ ಹುಡುಗಿ ಬಂದಾಳ ಹದಕ, ಕೊಡ್ತೀನಿ ಅಂತಾಳ ಪ್ರೀತಿಯ ಪದಕ. ಮೊದಲ ನೀ ಮೊದಲ ನೀ ಮೊದಲ ಜವಾರಿ ಮನಕ ಬಂದರ ಬಾವೊಮ್ಮೆ ಕನಕ. ನೀ ಮೊದಲ ಜವಾರಿ ಮನಕ ಬಂದರ ಬಾವೊಮ್ಮೆ ಕನಕ. ನೀರು ತಿಳಿಬೇಕಲ್ಲಿಗೆ ಹೊಲಕ ಬಂದ ನಿಂತಿದ್ದೀನಿ ಕನಕ. ನೀ ಮೊದಲ ಜವಾರಿ ಪೀಸ ನನಗ ಕೊಡಬಾರ ಕಿಸ್ಸ.
ನೀ ಮೊದಲ ಜವಾರಿ ಮಡಕ ಬಂದರ ಮಾಮಮ್ಮೆ ಕನಕ, ನೀ ಕಾಣತಿಯ ನೈಸ ನನಗ ಕೊಡಬಾರ ಕಿಸ. ರಸಿಕನಗಿಂತ ಕಾಣತಿ ನೈಸ, ರಸಿಕನಗಿಂತ ಕಾಣತಿ ನೈಸ, ಕುಂದ್ರು ಮಿಂದ್ರು ನಿನ್ನದು ದ್ಯಾಸ. ಮೊದಲ ನೀ ಮೊದಲ ನೀ ಮೊದಲ ಜವಾರಿ ಮಡಕ ಬಂದರ ಬಾಮೊಮ್ಮೆ ಕನಕ, ನೀ ಮೊದಲ ಜವಾರಿ ಮಡಕ ಬಂದರ ಬಾಮೊಮ್ಮೆ ಕನಕ. ಹದಿನಾರರ ಹುಡುಗಿ ಬಂದಾಳ ಹದಕ, ಹದಿನಾರರ ಹುಡುಗಿ ಬಂದಾಳ ಹದಕ, ಕೊಡ್ತೀನಿ ಅಂತಾಳ ಪ್ರೀತಿಯ ಪದಕ. ಮೊದಲ ನೀ ಮೊದಲ ನೀ ಮೊದಲ ಜವಾರಿ ಮಡಕ ಬಂದರ ಬಾಮೊಮ್ಮೆ ಕನಕ. ಲಾ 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 ಲಾ.
ಯಪ್ಪ ಬರಿಬೇಡ್ರಿ, ಮನಿಗ್ ಬಂದ್ ಬಿಡ್ರಿ.
ಗಾಡ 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 ಗಾಡ.
ಬರ್ತಾನ ಮಾಳು.
ಏನ್ರಿ ಅಪ್ಪ?
ದೌಡ ಹೊತ್ತು ಮುನಿಗ್ಲೆ.
ಹ್ಞೂನ್ರಿ.
I am a big fan of Mia Khalifa. ನೀ ಸೈಡ್ ಸೇರಿಪ್ಪ.
ಬರ್ತೀನ್ರಿ ಅಪ್ಪ.
ನಾನು ಬೇಡ ಹೊಕ್ಕ ನನ್ನ.
ಗುರುವೇ.
ಶಿಷ್ಯ.
ಹುಚ್ಚ ಹಿಡಿಸ್ಯಾಳ ಸಿರೋಳ ಪೋರಿ.
ಏನ್ ಮಾಡುದಪ್ಪ, ಸಿಗಲಿಲ್ಲ.
ಹಂಗ ಕಾಣ್ತೈತಿ ಗಿರಿಸಾಗರ ಹೋರಿ.
ಹೌದಾ?
ಬಿದ್ದಿಯ ಜಾರಿ ನೀ ನಿಂತ್ಯಾ ಕವರಿ, ತಂದ್ಕೊಡ ಆಕಿಗೊಂದ ಸೀರಿ.
ವಾಲಿ ನಾ ಸಾಧು ಅದನ.
ಹುಚ್ಚ ಹಿಡಿಸ್ಯಾಳ ಸಿರೋಳ ಪೋರಿ, ಗಿರಿಸಾಗರ ಹೋರಿ. ಹುಚ್ಚ ಹಿಡಿಸ್ಯಾಳ ಸಿರೋಳ ಹೋರಿ, ಹಂಗ ಕಾಣ್ತೈತಿ ಗಿರಿಸಾಗರ ಹೋರಿ. ಬಿದ್ದಿಯ ಜಾರಿ ನೀ ನಿಂತ್ಯಾ ಕವರಿ, ಬಿದ್ದಿಯ ಜಾರಿ ನೀ ನಿಂತ್ಯಾ ಕವರಿ, ತರ್ತೀನ ಕಮ್ಮನ ಸೀರಿ.
ಹೋಗೋಣ.
ಹೋಗೇ ಬಿಡ್ನು ಭಯಪ್ಪ, ನಮಗೂ ಬೆವರು ಹೊಡ್ಯಾಕ.
ಆತ ನೋಡು, ನಮಗ ಇಟ್ಟು ಹುಚ್ಚಿಡ್ದತಿ, ನಿನಗೆ ಹಂಗ ಆಗಬಾರ್ದಪ್ಪ. ಬರ್ತೀವಳ.